ನಮಸ್ಕಾರ ವೀಕ್ಷಕರೇ, TD Talapady vlog ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ಲಾಗ್ ಏನಂತ ಹೇಳಿದರೆ, ಒಂದು ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು. ಯಾವ ದೇವಸ್ಥಾನ ಅಂತ ಹೇಳಿದರೆ ನಮ್ಮ ಧರ್ಮಸ್ಥಳ ಕ್ಷೇತ್ರಕ್ಕೆ. ಹಾಗೆ ಮನೆಯವರೆಲ್ಲ ಬೇಗನೆ ಹೋಗಿದ್ದಾರೆ, ಈಗ ನಾನು ಸ್ವಲ್ಪ ಲೇಟ್ ಆಯಿತು. ಇನ್ನು ನಾನು ನಮ್ಮ ಮಗನನ್ನು ಶಾಲೆಗೆಲ್ಲ ಬಿಟ್ಟು ಆದ ನಂತರ ನಾನಿನ್ನು ಹೊರಟು ಹೋಗ್ಬೇಕಷ್ಟೇ. ನೋಡಿ, ಮಳೆ ಕತ್ತಲೆ ಕತ್ತಲೆ ಆಗಿದೆ, ಮಳೆ ಬರುವ ಅಂದಾಜುಂಟು. ನೋಡಿ ವೀಕ್ಷಕರೇ ನಮ್ಮ ವ್ಲಾಗ್. ಮತ್ತು ಹೊಸಬ್ರು ಯಾರು ನೋಡುವವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ನೋಡಿ ವೀಕ್ಷಕರೇ, ಈಗಾಗಲೇ Dharmasthala ಬಂದು ಮುಟ್ಟಿದೆ. ನೋಡಿ, ದ್ವಾರ ಕಾಣ್ತಾ ಉಂಟು ಇದು. ಅಲ್ಲಿಂದ ನಂತರ ಒಳಗಡೆ ಬಂದೆ, ಗಾಡಿಯನ್ನಲ್ಲಿ ಪಾರ್ಕಿಂಗ್ ಮಾಡಿ. ಹಸಿಯಲ್ಲಿ ಏನು ಕೂಡುದಿಲ್ಲ, ಬಿಸಿ ನೆನಪಿಟ್ಟು ಸಾಗಿನುಂಟು. ಹೋಟ್ಲಿಗೆ ಹೋಗಿ ಒಂದು ತಿಂಡಿ ತಿನ್ನುವ ಅಂತ ಹೇಳಿ ಇಡ್ಲಿ ತಿನ್ಲಿಕ್ಕೆ ಅಂತೇಳಿ ಬಂದೆ. ಜೋರು ಹಸಿವೆ ಆಗ್ತಾ ಉಂಟಾಗಿ, ಯಾಕಂದರೆ 80 ಕಿಲೋಮೀಟ್ರಿಂದ ಗಾಡಿಯಲ್ಲಿ ಬಂದಲ್ಲ, ಬೈಕಲ್ಲಿ ಕಣ್ಣೆಲ್ಲ ಥರ ಒಂಥರ ಉರಿ ಉರಿ ಆದ ಹಾಗೆ ಆಗ್ತಾ ಉಂಟು. ಗೈಸ್, ನಾನು ಈಗ Dharmasthala ಬಂದು ಮುಟ್ಟಿದ್ದೇನೆ. ನೋಡ್ಬೋದು ಇಲ್ಲಿ ಒಂದು ಶಿವನ ಮೂರ್ತಿ ಉಂಟು. ಈಗಾಗಲೇ ಬಂದು ಮುಟ್ಟಿದ್ದಷ್ಟೇ. ಒಂದು 80 ಕಿಲೋಮೀಟರ್ ದಾರಿ ನಮ್ಮ ಮನೆಯಿಂದ ಇಲ್ಲಿಗೆ. ಹಾಗೆ ಈಗ ಬಂದು ಮುಟ್ಟಿ ಒಂದು ಹೋಟ್ಲಲ್ಲಿ ಒಂದು ಚಹಾ ಎಲ್ಲ ಕುಡ್ದೆ. ಯಾಕಂದ್ರೆ ಬೆಳಿಗ್ಗೆ ತಿಂಡಿ ಮಾತ್ರ ತಿಂದದ್ದು, ಚಹಾ ಎಲ್ಲ ಕುಡ್ದು ಬೇರೇನು ತಿನ್ಲಿಲ್ಲ. ಹಾಗಾಗಿ ಹಾಗೆ ಈಗ ಇಲ್ಲಿ ಬಂದು ಮುಟ್ಟಿದಷ್ಟೇ. ಇನ್ನು ದೇವಸ್ಥಾನದ ಹತ್ರ ಈಗ ನಡ್ಕೊಂಡು ಹೋಗ್ತಾ ಇದ್ದೇನೆ. ನಮ್ಮ ಮನೆಯವರೆಲ್ಲ ಅಲ್ಲಿ ದೇವಸ್ಥಾನದ ಹತ್ತಿರ ಇದ್ದಾರೆ, ನೋಡುವ. ಜನ ಎಲ್ಲ ಇವತ್ತು ಸ್ವಲ್ಪ ಬಹಳಷ್ಟು ಕಡಿಮೆ ಇದ್ದಾರೆ, ಇಲ್ಲದ್ರೆ ಯಾವಾಗ ರಶ್ ಇರ್ತಿತ್ತು. ವಾರದ ಮಧ್ಯೆ ಬುಧವಾರ ಅಲ್ಲ, ಹಾಗಾಗಿ ಎಲ್ಲ ಸಂತೆಗೆಲ್ಲ ಅಂಗಡಿ ಎಲ್ಲ ಖಾಲಿ ಖಾಲಿ ಉಂಟು. ಇಲ್ಲಿ ಇಟ್ಟದ್ದು ಈಗ ಇಲ್ಲಿ ಇಡ್ಬೋದಾ ಅಂತ.
ಕೊಂಡೋದ್ರೆ ಬರುವಾಗ ಎಲ್ಲ ಬೇಕು.
ಸಿಕ್ಕಿದ್ರು. ಚಪ್ಪಲಿ ಎಲ್ಲಿ ಇಡುದಂತ ನೋಡುದು, ಚಪ್ಪಲ್ ಸ್ಟ್ಯಾಂಡಲ್ಲಿ ಇಡುದು ಒಳ್ಳೆಯದು. ಒಳಗಡೆ ದೇವರಿಗೆ ಪೂಜೆ ಆಗ್ತಾ ಉಂಟು, ಹಾಗೆ ಡೋಲು ಬಡಿಯೋದು ಕೇಳ್ತಾ ಉಂಟು. ನಾವು ಯಾಕೆಂತೇಳಿದ್ರೆ ಒಳಗಿದ್ದು ಯಾವುದು ವಿಡಿಯೋ ಮಾಡಲಿಲ್ಲ. ದೇವಸ್ಥಾನದ ಪೂಜೆ ಎಲ್ಲ ಆಯಿತು, ಈಗ ಹೊರಗಡೆ ಬಂದೆವು. ಈಗ ಊಟದ ಶಾಲೆ ಹತ್ರ ಹೋಗ್ತಿದ್ದೇವೆ, ಅನ್ನಛತ್ರ. ಯಾಕೆಂದರೆ ನಮ್ಮದೊಂದು ಪೂಜೆ ಇತ್ತು, ಹಾಗಾಗಿ. ಹಾಗೆ ನೋಡಿ, ಇದು ಅನ್ನಛತ್ರ. ಇದರ ಒಳಗಡೆ ಹೋಗಿ ನಮಗೆ ಅಲ್ಲಿ ಪೂಜೆ ಮಾಡಿದವರಿಗೆ ಸಪ್ರೇಟ್ ಒಂದು ಊಟ ಎಲ್ಲ ಮಾಡಿದೆವು ನಾವು. ಅಲ್ಲಿ ಊಟ ಎಲ್ಲ ಆರಂಭದಲ್ಲಿ ಆಯಿತು. ಸ್ವಲ್ಪ ನಾವೇ ಒಂದು 4, 5, 6 ಜನ ಇದ್ದೆವು.
ಊಟ ಇದೆ ಇಲ್ಲೇ.
ಹಾಗೆ ಆರಂಭದಲ್ಲಿ ಊಟ ಎಲ್ಲ ಆಯಿತು. ಮತ್ತು ಇಲ್ಲಿದು ಈ ಊಟದ ಶಾಲೆಯಲ್ಲಿ ತುಂಬ ಜನ ಊಟ ಮಾಡಲಿಕ್ಕೆ ಆಗ್ತದೆ. ಯಾಕೆಂದರೆ ಇಲ್ಲಿ ಟೇಬಲಲ್ಲಿ ಮೇಲೆಲ್ಲ ಕೂತ್ಕೊಂಡು ಊಟ ಮಾಡುವಂಥ ವ್ಯವಸ್ಥೆ ಉಂಟು ಈಗ. ಮೊದಲೆಲ್ಲ ಎಲ್ಲ ನೆಲದಲ್ಲಿ ಕೂತ್ಕೊಂಡು ಮಾಡುವಂಥದ್ದಿತ್ತು. ಈಗೆಲ್ಲ ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ. ಹಾಗೆ ನಾವೆಲ್ಲ ನೆಲದಲ್ಲಿ ಕೂತ್ಕೊಂಡು ಆರಾಮದಲ್ಲಿ ಊಟ ಮಾಡಿದೆವು. ಈ ಕೆಲವು ಜನರದ್ದೆಲ್ಲ ಪೂಜೆ ಇತ್ತು. ನೋಡಿ, ಇದು ಅನ್ನಛತ್ರ. ಇದು ಮೊದಲಿಂದಲೂ ಇಲ್ಲಿ ಅನ್ನಛತ್ರ ಇತ್ತು. ಈಗ ಹೊಸತಲ್ಲಿ ಆಗಿದೆ. ಅಲ್ಲೇನು ಓಪನ್ ಆಗಲಿಲ್ಲ ಏನೋ ಬಹುಶಃ. ಯಾಕೆಂದರೆ ಎಲ್ಲರೂ ಸಹ ಊಟಕ್ಕೆ ಇಲ್ಲೇನೆ ಬರ್ತಿದ್ರು. ನಾವು ಕೂಡ ಇದರ ಒಳಗಡೆ ಹೋಗಿ ಅಲ್ಲಿಂದ ಆ ಕಡೆಯಾಗಿ ಬಂದೆವು. ನೋಡುವ ಒಳಗಡೆ ಎಲ್ಲ ಏನೆಲ್ಲ ಉಂಟು, ಹೇಗೆ ವ್ಯವಸ್ಥೆ ಉಂಟು ಅಂತೇಳಿ ನೋಡುವ ಅಂತೇಳಿ ಹೋದೆವು. ನೋಡುವಾಗ ತುಂಬ ಜನ ಊಟಕ್ಕೆಲ್ಲ ಕೂತ್ಕೊಂಡಿದ್ದಾರೆ, ಎಲ್ಲ ಟೇಬಲ್ ಊಟ ಅಂತ ಇಲ್ಲಿ. ಅದನ್ನೆಲ್ಲ ನೋಡಿಕೊಂಡು ಆ ಕಡೆಯಿಂದಾಗಿ ನಾವು ಹೊರಗೆ ಬಂದೆವು. ಮತ್ತೆ ನೋಡಿ, ಬಹಳಷ್ಟು ಜನ ಊಟಕ್ಕೆ ಲೈನಿಗೆ ಕೂತ್ಕೊಂಡಿದ್ದಾರೆ. ಹೊರಗಡೆದ್ದೊಂದು ಬಿಸಿಲು ಅಂತ ಹೇಳಿದ್ರೆ ಭಯಂಕರ ಬಿಸಿಲು ಮಾರ್ರೆ. ನಾವೊಂದು ಫೋಟೋ ತೆಗಿಲಿಕ್ಕೆ ನೋಡಿದ್ದೆವು, ಒಂದು ಗಳಿಗೆ ನಿಲ್ಲಿಕ್ಕೆ ಆಗಲಿಲ್ಲ, ಆ ಥರದ ಬಿಸಿಲು. ಅಲ್ಲಿಂದ ನಂತರ ನಾವಿಲ್ಲಿ ಪಾರ್ಕಿಗೆ ಬಂದೆವು. ನೋಡಿ, ಪಾರ್ಕಿನ ಈಗ ಒಳಗಡೆ ಹೋಗ್ತಿದ್ದೇವೆ. ಇಲ್ಲಿ ನೋಡುವಂಥದ್ದು ಅಂತ ಹೇಳಿದರೆ ಮೀನೆಲ್ಲ ಉಂಟು, ದೊಡ್ಡ ದೊಡ್ಡದು ಮೀನೆಲ್ಲ.
ಮತ್ತು ಕೆಲವೆಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಮೊದಲೆಲ್ಲ ಈ ಥರ ಇರಲಿಲ್ಲ. ಶಿವನದೊಂದು ಮೂರ್ತಿಯಲ್ಲಿ ಇದು ಮಾಡಿದ್ದಾರೆ, ಮತ್ತು ಅಲ್ಲಿ ಒಂದು ರಾಧಾಕೃಷ್ಣರದ್ದೊಂದು ಮಾಡಿದ್ದಾರೆ. ಮತ್ತು ಸ್ವಲ್ಪ
ಧರ್ಮಸ್ಥಳದ ಪಾರ್ಕಿನ ಈಗ ಒಳಗಡೆ ನಾವು ಬಂದೆವು. ನೋಡ್ಬೋದು ಪಾರ್ಕಿನ ಒಳಗಡೆ ಏನೆಲ್ಲ ಉಂಟು ಅಂತ ಹೇಳಿ. ರಾಧಾಕೃಷ್ಣ, ಮೀನು ಮೀನು, ದೊಡ್ಡ ದೊಡ್ಡ ಮೀನೆಲ್ಲ.
ನೀರು
ಓ, ದೊಡ್ಡ ಮೀನು ಅಲ್ಲಿ ಕಾಣ್ತಾ ಉಂಟು ನೋಡು. ಅಲ್ಲಿ ಮುಂದೆ ಹೋಗು, ಅಲ್ಲಿ ಮುಂದೆ ತುಂಬ ಉಂಟು.
ನೀರು
ಹೋಗಿ ಹೋಗಿ.
ಅದು ಒಂದು
ಓ, ಕಲರ್ ಕಲರ್ದು ಮೀನುಂಟಂತೆ, ಅಲ್ಲಿ ಹೋಗಿ ನೋಡಿ. ಕಲರ್ ಕಲರ್ದು ಮೀನುಗಳೆಲ್ಲ. ಫೋಟೋ ವಿಡಿಯೋ ತೆಗೆಯುವಾಗ ಜಾಗ್ರತೆ, ಮೊಬೈಲ್ ಕೆಳಗೆ ಬೀಳದೆ.
ಕಪ್ಪೆ ಅಂತ ನೆಲವ ಅದು ನೆಲನ.
ಹ್ಮ್ ಹ್ಮ್ ಪ್ಲಾಸ್ಟಿಕ್ ಇದು ಮೀನಿನಾಗಿ ಉಂಟಾ ಅಲ್ಲ? ಈಚೆ ಬದಿಯಲ್ಲಿ ಅಷ್ಟಿಲ್ಲ, ಬರ್ಲಿಲ್ಲ.
ಸೌಖ್ಯ ಐತಲ್ಲ.
ಅನಾನಸಿನಾಗಿನೇ ಕಾಣ್ತದೆ. ಹೇಗೆ ಆಯ್ತು? ಬಚ್ಚಿತ್ತ? ಬಚ್ಚಿತ್ತು ನಿಮಗೆ? ಕಕ್ಕುಸಲ ಬಚ್ಚಿತ್ತ ಕೇಳು.
ಮತ್ತೆ ಬಚ್ಚದೆ.
ಕಿವಿ ಕೇಳದಿದ್ರೆ ಹೀಗೇನೆ ಆಗುದು ಮಾರ್ರೆ.
ಮೂಲ ಗೀಲುಂಟು, ಬಾಯಿ ಉಂಟು,
ಬಾಯಿ ಉಂಟು.
ಬೆದ್ರುಂಡಿ.
ಎಲ್ಲ ನಮ್ಮ ಊರಿದ್ದೆಲ್ಲ ಇಲ್ಲೇ ಉಂಟು. ಎಂತ ಬಚ್ಚಿತದ್ದು ನಡೆದು ನಡೆದು. ನಮ್ಮ ಅಮ್ಮನನ್ನು ಪಾರ್ಕಿಗೆ ಕರ್ಕೊಂಡು ಬಂದದ್ದು.
ಚಾನೊಂಜಿ ಬತ್ತಿನಿ ಪೋಯ್ ಪೋಯಿ ಅಂಡದು.
ಯಾಕೆ ಬಂದಿದೆ ಅಂತೇಳಿ ಆಗಿದೆ.
ನೋಡಿ, ಇಲ್ಲಿ ತುಂಬ ಥರದ ಮೀನುಂಟು. ಯಾವ ಯಾವ ಥರದ ಮೀನು ಬೇಕಾದರೆ ಸಹ ಈ ಗ್ಲಾಸ್ ಹೌಸಿನ ಒಳಗೆ ಉಂಟು. ನೀವು ಕೂಡ ಬಂದರೆ ಇದರೊಳಗೆ ಒಂದ್ಸಲ ಬಂದು ಭೇಟಿ ಕೊಡಿ.
ಎರಡು ಮೀನು ಸತ್ತಿದ್ದಾನೆ.
ಸಾಯಲಿಲ್ಲ, ಸಾಯುದಿಲ್ಲ.
ಇದು ನೋಡೋದು.
ಓ.
ಇದು ಸತ್ತಿದ.
ಸಾಯಲಿಲ್ಲ, ಅದೆಲ್ಲ ಜೀವ ಉಂಟು, ಸಾಯುದಿಂತ.
ಇದು ಮೊಸಳೆ.
ಸಾಯ್ದ್ರೆ ಅದು ಉಲ್ಟಾ ಬೀಳ್ತದ.
ಅಲ್ಲ, ಮೊಸಳೆ ಅದು.
ಆಹಾ. ಓ, ಎಷ್ಟು ದೊಡ್ಡ ದೊಡ್ಡದು ಮೀನು. ಅದು ಮಲಗಿ ಊಟ ಮಾಡಿ ಮಧ್ಯಾಹ್ನ ಅದು ನಿದ್ದೆ ಮಾಡುದು. ಗ್ಲಾಸ್ ಮುಟ್ಟಬೇಡಿ, ಬರ್ತಿದೆ ಅಕ್ಕ. ಸತ್ತಿದೆ ಅಂತ ಹೇಳಿದೆ ನೋಡಿ, ಅದು ಹೇಗೆ ಹೋಗ್ತದೆ.
ಅಲ್ಲ, ನಾ ಅಳುದಾಡುದಿಲ್ಲ.
ಬಾರದಿಟ್ಟದಿದ್ದಾರೆ ತಲೆಯಲ್ಲಿ.
Colour colour.
ಇದೆಲ್ಲ ಫೋಟೋದಾಗಿ ಉಂಟು ಮಾರ್ರೆ ಮೀನೆಲ್ಲ. ಅಲ್ಲ, ಇದು ಎಷ್ಟು ಕ್ಲೀನ್ ಉಂಟು ನೋಡು, ಮೈಯಲ್ಲಿ ಎಷ್ಟು ಕ್ಲೀನ್.
ಕನ್ನಡಿ.
ಓ, ಬೆರಳು ಹೋಗ್ಬೋದು ಬಾಯೊಳಗೆ.
ಕನ್ನಡಿ.
ಸಣ್ಣ ಚಿರಿ ಚಿರಿ ಮೀನು. ಇದು ನೋಡಿ ಶಿವನ ತಲೆಯ ಮೇಲೆ ನಂದಿ. ನೋಡಿ ವೀಕ್ಷಕರೇ, ನಮ್ಮ ಪಾರ್ಕ್ ಎಲ್ಲ ನೋಡಿ ಆಯಿತು. ಇನ್ನು ಹೊರಡುದು ಅಂತೇಳಿ ಈಗ ಸಮಯ 3:30 ಗಂಟೆ ಆಗಿದೆ. ಬಿಸಿಲು ಸ್ವಲ್ಪ ಜೋರಾಗಿ ಉಂಟು. ಇನ್ನು ಮನೆಗೆ ಹೋಗ್ಲಿಕ್ಕಿಲ್ಲ ಅಂದ್ರೆ ಲೇಟ್ ಆಗ್ತದೆ, ಹಾಗೆ ಇನ್ನು ಹೊರಡುದು ಅಂತೇಳಿ.
ಈಗ ನಾನು Dharmasthala ದಿಂದ ಹೊರಟು ಮನೆಗೆ ಬಂದು ಈಗ ಮಗನನ್ನು ಶಾಲೆಯಿಂದ ಕರ್ಕೊಂಡು ಬರಲಿಕ್ಕೆ ಅಂತೇಳಿ ಈಗ ಶಾಲೆ ಹತ್ರ ಬರ್ತಿದ್ದೇನೆ. ಶಾಲೆ ಬಿಟ್ಟು ಆಗಲೇ ಆಗಿದೆ. ಅವನು ಇಲ್ಲಿ ನಮ್ಮ ಪಕ್ಕದಲ್ಲಿ ಅಣ್ಣನ ಮನೆ ಉಂಟು, ಅಲ್ಲಿದ್ದಾನೆ. ಹಾಗೆ ಈಗ ಸ್ವಲ್ಪ ಬೇಜಾರದಲ್ಲಿ ಇರ್ಬೋದು ಅಂತ ಕಾಣ್ತದೆ. ಮತ್ತು ನೋಡಬೇಕು ಏನು ಮಾಡ್ತಾನೆ ಅಂತೇಳಿ, ಯಾಕಂದರೆ ಫಸ್ಟ್ ಟೈಮ್ ಇಲ್ಲಿ ಒಬ್ಬನೇ ಕೂತ್ಕೊಳ್ಳೋದು. ಯಾಕೆಂತೇಳಿದ್ರೆ ಶಾಲೆಗೆ ಸಹ ನಿನ್ನೆ ಎಲ್ಲ ಮೊನ್ನೆ ಜಾಯಿನ್ ಆದದಲ್ಲ, ಹಾಗಾಗಿ ಬಂದ. ಮುಖ ಎಲ್ಲ ಡಲ್ ಥರ ಕಾಣ್ತದೆ, ಆದರೆ ಖುಷಿಯಲ್ಲಿದ್ದಾನೆ.
ಮತ್ತೆ ಹೌದಾ? ಓ ಹೋ ಹೋ ಹೋ, ಅಲ್ಲ.